Manasu Mallige cinema ಬಿಡುಗಡೆ ಆಗಿದೆ ಅಂಡ್ ಇಡೀ ತಂಡ ತುಂಬಾ ತುಂಬಾ ಖುಷಿಯಾಗಿದೆ. ಇಲ್ಲಿ ಆ, manasu mallige ಅಂತ ನಾನು ಇಂಟ್ರೊಡ್ಯೂಸ್ ಮಾಡಿಸ್ಬಾರ್ದು ಇಲ್ಲಿ, ಯಾಕೆಂದ್ರೆ ಇದು ಮಲ್ಲಿಗೆ, ಇದು ಮನಸ್ಸು. ಯಾಕೆಂದ್ರೆ ಮಲ್ಲಿಗೆ ಅಂತ ಮೃದುವಾಗಿರೋ ಹುಡುಗ ಅಂಡ್ ಮಲ್ಲಿಗೆ ಮನಸ್ಸು ಎಷ್ಟು ಗಟ್ಟಿ ಅಂದ್ರೆ ಹುಡುಗಿದು ಸಿನಿಮಾದಲ್ಲಿ ನಾವು ನಿಜವಾಗ್ಲೂ ಅದನ್ನ ನೋಡ್ಬೋದು. ಅದಕ್ಕೆಲ್ಲದಕ್ಕೂ ಕಾರಣ ಇಲ್ಲಿದ್ದಾರೆ ನಮ್ಮ ಕಲಾ ಸಾಮ್ರಾಟ್ ಅವರು. ಸರ್, ಈ ಮಲ್ಲಿಗೆ ಅಂತ ಹುಡುಗನಿಗೆ ಈ ಹುಡುಗಿ ಇದೇ ಸೂಟ್ ಆಗಬಹುದು ಈ ಹುಡುಗನಿಗೆ ಅಂತ ಎಂಟು ಸಾವಿರ ಜನರಲ್ಲಿ ಈ ಹುಡುಗ ಹೆಂಗ್ ಸರ್ ಸೆಲೆಕ್ಟ್ ಆದ? ನೋಡಿ ಸರ್, ನಾನು ಹೀರೋನಾ ಅನ್ನೋ ಒಂದು ಫೀಲಲ್ಲಿ ನಿಂತಿದ್ದ ನಾನು.
ಅವರಪ್ಪ ಅವನು ಹುಡುಗಿಯಲ್ಲಿ ಹುಡುಕ್ತಾರೋ ಗೊತ್ತಿಲ್ಲ, ನಾನಂತೂ ಹೀರೋಯಿನ್ ಆ ಥರ ಹುಡುಕಿದ್ದಾಯ್ತು.
ಸೊ ಸತ್ಯಪ್ರಕಾಶ್ ಸರ್ ಅವರ ಮಗ ಇಲ್ಲಿ ನಮಗೆ ನಾಯಕ ನಟರಾಗಿ ಪಾದಾರ್ಪಣೆ ಮಾಡ್ತಿದ್ದಾರೆ. ರಿಂಕು ರಾಜ್ಗುರು ಅವರು also, she is also debuting, app debut ಕರ್ನಾ ಅಭಿ ಕನ್ನಡ ಮೇ. ಸೈರಾಟ್ ಸಿನಿಮಾ ಮರಾಠಿಯಲ್ಲಿ ಮಾಡ್ಬೇಕಾದ್ರೆ did you feel that so cute hero will be your hero in Manasu Mallige? See, you should be thankful to Narayan sir. You should how much you should thank to Narayan sir?
अ, मैंने सैराट भी की है, उसमें हीरो आकाश है और इसमें निशांत है।
Who's more cuter, who's more nice?
<laughs> मुझे पता नहीं,
Cute, cute, cute.
दोनों में से पता नहीं, दोनों भी अच्छे हैं।
नहीं, अच्छे नहीं, क्यूट, ये क्यूट है।
मुझे सच में बोलूँ तो क्यूट आकाश लगता है, सॉरी।
हाँ Last.
It's okay. So, so I'm sorry, Nishant, you lost the battle.
नहीं नहीं, वो क्यूट नहीं है ऐसा भी मैंने नहीं कहा, लेकिन सबसे ज़्यादा क्यूट वो लगता है ऐसे कहा है।
So, but I give you the credit here.
Of seventy percent cuteness.
No, no, eighty-three percent.
Oh yeah.
<laughs> eighty-three percent marks ತಗೊಂಡಿದ್ದಾರೆ ಇಲ್ಲಿ. But I should tell you, ಇಲ್ಲಿ ಏನು ಅಂದ್ರೆ, she beats up everybody in the film, but you beat her. My God, you slap her in the film. You are you are really great. <laughs> ಅಲ್ವಾ ಸರ್? ಎಲ್ರು ಎಲ್ರು ಇವ್ರು ಹೊಡಿತಾರೆ. ಕೋಪ ಮಾಡ್ಕೊಂಡು ಲವ್ ಅಲ್ಲಿ ಭೇದ ಭಾವ ಆದಾಗ ಇವರು ಹೊಡೆದಿದ್ದಾರೆ. ಸೊ ಅದು you know how is that how is that scene, him slapping you? My God.
अच्छा था,
नहीं, मार खा रहे हो, अच्छा था।
अच्छा था, क्या करें अब मार खाना पड़ेगा, इसलिए लोगों को कुछ समझ में आता है। <laughs>
ನಮ್ಮ ನಮ್ಮ ದೇಶದ ಹೆಣ್ಮಕ್ಳು ಗಂಡನ್ನ ತಿರುಗಿಸಿ ಹೊಡಿಬೇಕು ಅಂತ ನಿರ್ಧಾರ ಮಾಡಿಬಿಟ್ರೆ ಯಾವ ಗಂಡಸು ಮನೆಯೊಳಗೆ ಬರೋದೇ ಇಲ್ಲ.
Very well sir. ನಾವೆಲ್ಲ ನಿಂತ್ಕೊಂಡು ಮಾತಾಡಕ್ಕೆ ಆಗಲ್ಲ.
ಹಾಗಾಗಿ ಅವಳು ನಮ್ಮ ಸಂಸ್ಕೃತಿಯನ್ನು ಗೌರವಿಸ್ಕೊಂಡು ಗಂಡ ಹೊಡೆದ್ರು ಪರವಾಗಿಲ್ಲ ಅಂದ್ಕೊಂಡು ಸಹಿಸ್ಕೋತಾಳೆ. ಏನು ಮಾಡೋಕ್ಕಾಗಲ್ಲ. ಇವತ್ತು ಎಷ್ಟೋ ಜನ ಗಂಡಸರು ಕುಡಿದ್ಬಿಟ್ಟು ಹೋಗಿನೇ ಹೆಂಡತಿ ಮೇಲೆ ಪೌರುಷ ತೋರಿಸ್ತಾರೆ, ಈಗ ತೂರಾಡ್ಕೊಂಡು.
ತೋರಿಸ್ತಾರೆ, ಹೌದು, ಹಂಗೆ.
ಏನು ಮಾಡೋಕ್ಕಲ್ಲ, ಆಕೆ ಗೊತ್ತು ಗಂಡಂಗೆ ಕುಡಿಯೋಕೆ ಕಾಸು ಅವಳೇ ಕೊಟ್ಟಿರ್ತಾಳೆ, ಓಕೆನಾ, ಸಾಯಂಕಾಲ ಒದೆ ಅವಳೇ ತಿಂತಾಳೆ.
ಹೌದು ಹೌದು
ಹಾಗಾಗಿ ತಪ್ಪು ಸರಿ, ಆಮೇಲೆ ಗಂಡ ಹೊಡೆದಾಗ ಅದನ್ನು ಸ್ವೀಕರಿಸ್ತಾಳೆ.
ಹೌದು,
ಅದು ಈ ಮಣ್ಣಿನ
ಋಣ.
ಎಸ್, ನಿಜವಾಗ್ಲೂ. ಆಮೇಲೆ ಗಂಡನ್ನ ಯಾರಾದ್ರೂ ಬೇರೆಯವ್ರು ಹೊಡಿತಾ ಇದ್ರೆ ಅವ್ರಿಗೆ ಬಾರಿಸ್ತಾರೆ ಹಿಡ್ಕೊಂಡ್ ಬೇಕಾರೆ, ಅಲ್ವಾ ಸರ್?
ಹೌದು ಹೌದೌದು, ಗಂಡ ನೂರು ಸಲ ಹೊಡಿಲಿ, ಗಂಡನ್ನ ಒಂದ್ಸಲ ಯಾರು ಹೊಡಿಬಾರ್ದು, ಯಾವ ಹೆಂಡ್ತಿನೂ ಸಹಿಸಲ್ಲ.
ಅದಂತೂ ಇದೆ. ಹೌದು, ಎಕ್ಸಾಕ್ಟ್ಲಿ.
ಹಾಗಾಗಿ ಅವದೇ ತಿಂದಾಳೆ.
ಸೂಪರ್. ಸೊ ಈಗ S S L C exam आपने खत्म किया है. कन्नड़ा बात करना मुश्किल था या S S L C exam लिखना मुश्किल था? कौन सा बहुत ज्यादा मुश्किल था आपको?
एग्जाम्स थोड़े मुश्किल थे और ये भी मुश्किल था, दोनों भी मुश्किल है।
Okay. And how is that thing riding on his back? आप उप्पू मूटे बोलते हैं हम कन्नड़ा में, आप पीछे बोलो क्या कुसुमरी लेके जाते हैं हीरो आपको?
हाँ, तो
हाँ. How is that? Uh, did you remember your dad taking you like that in small kids like that and all that?
हाँ, मैं पापा के पीठ पर ऐसे बचपन में बैठती थी और भागती थी। अभी भी मैं बच्ची ही हूँ। हाँ।
ಅಲ್ಲ ಅಲ್ಲ ನವೀನ್, ಅಲ್ಲ ತೊಂಬತ್ತೈದು ಕೆ ಜಿನ ಒತ್ಕೊಂಡು ಹೋದ್ನಲ್ಲ ಅವನು ಹೆಂಗಿದ್ದಾನೆ ಅಂತ ಕೇಳೋದು ಬಿಟ್ಬಿಟ್ಟು ಹೆಂಗಿತ್ತು ಅಂತ ಅವಳು ಕೇಳ್ತೀರಲ್ಲ.
How was that real experience of lifting Rinku Rajguru? <laughs>
एक बार पीठ के पीछे, एक बार ऐसे, याद है?
Oh
Actually, three times, yeah.
हाँ, सॉन्ग में
It was
my God.
वो भी चक्कर वक्कर मार के।
was nice.
Okay. कौन सा कौन सा कौन सा वाला आसान था? ಯಾವ್ದು ತುಂಬಾ ಈಸಿ ಆಗಿತ್ತು, ಯಾವ್ದು ತುಂಬಾ ಕಷ್ಟವಾಗಿತ್ತು?
ಉಪ್ಪು ಮೂಟೆ ಈಸಿ ಆಗಿತ್ತು.
ಉಪ್ಪು ಮೂಟೆ ಈಸಿ ಆಗಿತ್ತ? But this is all the fun which we are showing here. But ಸಿನಿಮಾದಲ್ಲಿ ಸರ್ ತುಂಬಾ ತುಂಬಾ ಸ್ಟ್ರಾಂಗ್ ಆಗಿರೋ ಮೆಸೇಜ್ನ we are driving it. ಸೈರಾಟನ್ನ ನಾವು ನಿಜವಾಗ್ಲೂ ಮರೆಯೋ ತರ ಅನ್ನಿಸ್ತು ನನಗೆ, because ನಾನು ಓಪನ್ ಆಗಿ ಹೇಳ್ತೀನಿ, ಇಲ್ಲಿ ಸೈರಾಟ್ ನೋಡಿದ್ದೀನಿ, manasu mallige ನೋಡ್ಬೇಕಾದ್ರೆ ನನಗೆ ಸೈರಾಟ್ ಜ್ಞಾಪಕನೇ ಬರಲಿಲ್ಲ. That is our S Narayan sir, ultimate ultimate ವಿಷಯ ಅಲ್ಲಿ. ಆ್ಯಂಡ್ ನಾನು ಮನೋಹರ್ ಜೋಶಿ ಅವ್ರಿಗೂ ಇಲ್ಲಿ ಕಂಗ್ರ್ಯಾಚುಲೇಟ್ ಹೇಳಬೇಕು. ಯಾವುದೇ ಶಾರ್ಟ್ಸು, ಯಾವುದೇ ವಿಷಯಗಳು ಏನನ್ನು ಅಲ್ಲಿಗೆ ಇಲ್ದಂಗೆ ಕನ್ನಡೀಕರಣ ಮಾಡ್ದಂಗೆ ಕನ್ನಡಾಕರಣ ಮಾಡಿದ್ದೀವಿ. I am really happy sir. But ಇಲ್ಲಿ ರಿಂಕು ಅವರು ಸ್ಟಾರ್ಟಿಂಗಲ್ಲಿ ಬಂದಾಗ ಅವರು ಕನ್ನಡ ಮಾತಾಡೋ ಅನ್ನೋ ವಿಷಯ ಅಲ್ಲಿ ಒಂದು ಕ್ವಿಂಟಾಲ್ ಗಟ್ಟಲೆ ಅವ್ರಿಗೆ ಧೈರ್ಯ ತುಂಬಬೇಕಾಗಿತ್ತು ನೀವು.
ಇಲ್ಲ, ಏನು ಬೇಕಾಗಿಲ್ಲ, ಅವಳಿಗೆ ಪ್ರೋತ್ಸಾಹ ಕೊಟ್ಟರೆ ಸಾಕಾಗಿತ್ತು. ಅವಳು ತುಂಬ ಶಾರ್ಪ್ ಇದ್ದಾಳೆ. ಆ್ಯಕ್ಚುಲಿ ನಾನು ನಿಶಾಂತ್ ಕೈಯಲ್ಲೂ ಮಾತಾಡಿಸ್ಬೇಕು ಅಂದ್ಕೊಂಡಿದ್ದೆ,
Okay okay
but ನಾನು ಯಾಕೋ ರಿಸ್ಕ್ ಬೇಡ ಅಂತ ಅನ್ನಿಸ್ತು, ಒಂದು ಕಡೆಯಿಂದ ಸಾಕು ಅನ್ನಿಸ್ತು.
okay okay
ಈಕೆ ಶೂಟಿಂಗ್ ಮಾಡೋವಾಗಲೇ ನನಗೆ ಆಕೆ ವಾಯ್ಸು ಮತ್ತು ಆ ಡೈಲಾಗ್ ಡೆಲಿವರಿ ಸ್ಟೈಲ್ ತುಂಬ ಇಷ್ಟ ಆಗ್ತಾಯಿತ್ತು ನನಗೆ. ಸೊ ಮಾಡ್ಸೋಣ, ಇವಳ ಕೈಲಿ ಡಬ್ಬಿಂಗ್ ಮಾಡ್ಸೋಣ ಅಂತೇಳಿ. ಏನು ಕಷ್ಟ ಅನಿಸಿಲ್ಲ, ಒನ್ ಡೇಲಿ ಡಬ್ಬಿಂಗ್ ಮುಗಿಸಿದ್ಲು. ಆಕೆ ಆಕೆಲಿರ್ತಕ್ಕಂಥ ದೊಡ್ಡ ಸ್ಟ್ರೆಂತ್ ಏನು ಅಂದರೆ, ನೀವು ಕರೆಕ್ಟಾಗಿದ್ದರೆ ಅವಳು ಕರೆಕ್ಟಾಗಿರ್ತಾಳೆ, ಕರೆಕ್ಟಾಗಿ ಹೇಳ್ಕೊಟ್ರೆ ಕರೆಕ್ಟಾಗಿ ಹೇಳ್ತಾಳೆ.
super.
ಅವಳೇನಾದ್ರು ತಪ್ಪು ಹೇಳಿದರೆ ಅದಕ್ಕೆ ನಾನೇ ಜ ನಾನೇ ಹೊಣೆ.
Oh
ಅವಳು ಚೆನ್ನಾಗಿ ಅವಳು ಹೇಳಿದರೆ ನನಗೆ ಹೆಮ್ಮೆ ಆಗುತ್ತೆ ಅಷ್ಟೆ.
so sweet. ಎಷ್ಟ್ ಸರಿ ಹೇಳ್ಬೇಕು ನಿನಗೆ, ಏನು ಇಂಗ್ಲೀಷಲ್ಲಿ ಬೇರೆ ಹೇಳ್ಬೇಕಾ ಅಂತ ಕೇಳ್ತೀರಾ ಸಿನಿಮಾದಲ್ಲಿ? ಮೀನ್ಸ್
ಕನ್ನಡ ಹೇಳಿದ್ರೆ ಅರ್ಥ ಆಗಲ್ಲ.
ಡೈಲಾಗ್
dialogue can you please?
ಕನ್ನಡದಲ್ಲಿ ಹೇಳಿದ್ರೆ ನಿನ್ಗೆ ಅರ್ಥ ಆಗಲ್ವಾ? ಇಂಗ್ಲೀಷಲ್ಲಿ ಬರೀ ಹೇಳ್ಬೇಕಾ? ಬಾರ ಮೇಲೆ.
ಬೇಡ ಬೇಡ.
ಬೇಡ ಅಕ್ಕ, ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ. Any other dialogue remember?
ಇನ್ನೊಂದ್ಸಲ ಅವನ್ ತಂಟೆಗೆ ಹೋದ್ರೆ ನಾನೇ ನಿನ್ನ ಹೊಡಿತೀನಿ. ಬೋಲೆ
ಇನ್ನೊಂದ್ಸಲ ಅವನ್ ತಂಟೆ ಹೋದ್ರೆ ನಾನು ನಿನ್ನ ಹೊಡಿತೀನಿ.
ಕೈಸ ಕೈಸ.
नहीं,
ನಿಶಾಂತ್ ಅವ್ರ ತಂಟೆಗೆ ಯಾರು ಹೋಗ್ಬಾರ್ದು, ಯಾಕೆಂದ್ರೆ ಅವ್ರ ಹಿಂದೆ ರಿಂಕು ಅವ್ರು ಇದ್ದಾರೆ. So she is there.
First ಅವಳಿಗೆ ನಾನು ಡೈಲಾಗ್ ಹೆಂಗೆ ಹೇಳ್ಕೊಟ್ಟೆ ಅಂದ್ರೆ, ಇನ್ನೊಂದ್ಸಲ ನೀನು ಅವಳ ತಂಟೆಗೆ ಹೋದ್ರೆ ನಿನ್ನ ಅಜ್ಜಿ ನಾನೇ ನಿನ್ನ ಹೊಡಿತೀನಿ ಅಂತ ಹೇಳ್ಕೊಟ್ಬಿಟ್ಟೆ. ಅವಳಿಗೆ ಗೊತ್ತಿಲ್ಲ ಅದು. ಸರಿ, ಮಾನಿಟ್ರ್ ಮಾಡೋಗೆಲ್ಲ ನಗಾಡ್ಬಿಟ್ರು. ಇವಳು ಕೇಳಿದ್ಲು, ಅದು ಕ್ಯಾ ಮತ್ಲಬ್ ಕ್ಯಾ ಅದು ಯಾರೋ ಹೇಳ್ಬಿಟ್ರು.
ಹೇಳಿಲ್ಲ.
ಅದು ಹೇಳಿದ್ರೆ ಫೀಲ್ ನ್ಯಾಚುರಲ್ ಬಂದಿರೋದು ಸರ್, ಇನ್ನ ಇನ್ನ ನ್ಯಾಚುರಲ್ ಆಗಿ ಬಂದಿರೋದು. ಬಟ್ ಇಷ್ಟೆಲ್ಲ ಖುಷಿಯಾಗಿರೋ ವಿಷಯದಲ್ಲಿ ಈ ತರ ಒಂದು ಹುಡುಗಿ ಇಮ್ಯಾಜಿನ್ ನಿಮ್ ರಿಯಲ್ ಲೈಫಲ್ಲಿ ಸಿಕ್ಬಿಟ್ಲು, you know that real love whatever we shown on screen will happen with such kind of bold girl in your life. You feel safe with her always?
Definitely.
Okay
Yeah, why not? Because she's beating up ten people for me. <laughs> Of course I feel safe. ಒಂದು ಹತ್ತು ಹುಡುಗಿ ನಿಮ್ಗೆ ಹೊಡ್ತಾ ಇದೆ ನನಗಾಗೆ, ನನಗೋಸ್ಕರ ಒಂದು ಹತ್ತು ದಿನ.
okay
So I definitely she can hit twenty more people for me also.
fantastic. But आपको रियल लाइफ में अगर बहुत बहुत अभी दस बारह साल बाकी हैं अभी वो वो लड़का मिलने के लिए जो आपका मनपसंद लड़का हो, कैसे लड़का चाहिए आपको? मतलब
अभी मुझे पढ़ाई करनी है, इसके बारे में मैं बाद में सोचूंगी।
गॉड सर, ಇಷ್ಟು ಒಳ್ಳೆಯವರು ಸರ್ ಇವರು. ನೋಡಿ ಸರ್,
ಎಲ್ಲ ಹುಡುಗಿಯರು ಸಿನಿಮಾಗೆ ಬರುವಾಗ ಅದನ್ನೇ ತಾನೇ ಹೇಳ್ತಾರೆ. ಅವ್ರಿ ಅಲ್ಲ, ಅವರು ಅವ್ರಿಗೆ ಏನೋ ಅವಳು ಕ್ಲೂ ಕೊಟ್ಬಿಟ್ರೆ ನೆಕ್ಸ್ಟ್ ಇಂಥವ್ರು ಎಂತ ಕಳ್ಳನ ಮಕ್ಳು ಎಷ್ಟು ಜನ ಸಿಗ್ತಾರೆ ಕಾಳಾಕಕ್ಕೆ ಅದೇ ಥರ ಅಲ್ವಾ?
ಬರ್ಬೇಕಾದ್ರೆ ಹೇಳ್ತಾರೆ.
ಕ್ಲೂ ಕೊಟ್ಬಿಟ್ರೆ ಅದಕ್ಕೆ ಅವಳು ಹುಷಾರ್ ಗೊತ್ತಿರ್ತದಲ್ಲ.
क्या?
Sir is saying you're not letting out any clues because now you become such a famous heroine. So if you let out, मुझे ऐसा वाला लड़का चाहिए, वैसा वाला लड़का चाहिए, तो ऐसे वाले लड़कों से एप्लीकेशन आना स्टार्ट हो जाएगा आपको, इसलिए।
ठीक है ना?
तो ऐसा भी नहीं वैसा भी नहीं।
हाँ, so you want to study, what do you want to become in life? What do you want? Doctor, engineer, what is it?
Actually doctor
My God, okay
पर कोशिश करती हूँ। अब महाराष्ट्र में तो लोग कहते हैं कि डॉक्टर बनना बहुत मुश्किल है, क्योंकि कॉलेज भी नहीं जा पाती हूँ, गए तो बहुत परेशानी होती है, लेकिन कोशिश करूँगी।
okay okay, super. पहले आप बुलेट का लाइसेंस लेना है आपको, ठीक है?
<laughs> उसे अब बहुत
R T officer R T officer video देख रहे हैं।
ऐसा मत कहो।
ट्रैक्टर के लिए स्पेशल लाइसेंस है।
ಬುಲೆಟ್ದು ಲೈಸೆನ್ಸ್ ಸಿಗತ್ತೆ, ಕುದುರೆದಲ್ಲಿ ಸಿಗತ್ತೆ.
ಸೂಪರ್.
ಕುದುರೆದು ಒಳ್ಳೆ ಒಳ್ಳೆ ಕಾಡ್ಗೋಗ್ಬೇಕು.
ಅದನ್ನೆಲ್ಲಿ
ಬಟ್ ಸರ್, ಸೈರಾಟ್ ಅಲ್ಲಿ ಅವರು ಕುದುರೆನ ಅಷ್ಟು ಜಾಸ್ತಿ ಶಾರ್ಟ್ಸ್ ಇಲ್ಲ, ಓಡಿಸಿಲ್ಲ ಅವ್ರು, ಆತರ ಮಾಡಿಲ್ಲ. ಬಟ್ ಇದರಲ್ಲಿ ಇನ್ನು ನಾವು ನಾವು ಒಂಚೂರು ಜಾಸ್ತಿ ಮಾಡ್ಸಿದೀವಿ ಅಲ್ವಾ ಸರ್?
ಹೌದೌದು.
ಸೊ ಅದು ತುಂಬಾ ಅದ್ಭುತವಾಗಿರೋ ವಿಷಯ. ಬಟ್ ಸರ್, ಇನ್ನು ಸಿನಿಮಾ ನಾಳೆಯಿಂದ ನೋಡ್ತಾ ಇರೋರ್ಗೆ ಡೈರೆಕ್ಟರ್ ಆಗಿ ಇಷ್ಟು ಒಳ್ಳೆ ಟೀಮು, ಇಷ್ಟು ಒಳ್ಳೆ ಸಂದೇಶ ಸ್ಕ್ರೀನ್ ಮೇಲೆ ಇರ್ಬೇಕಾದ್ರೆ ಸರ್, ಈ ಪ್ರೇಮಿಗಳಿಗೆ ಒಂದು ಕಿವಿ ಮಾತು ಸರ್, ಅದು ಕಿವಿ ಮಾತು ಕೇಳೋರ್ಗೆ ಇಷ್ಟ ಆಗಲ್ಲ ಆದ್ರೂನು, ಬಟ್ ಆದ್ರೂ ನಾವು ಏನೋ ಒಂದು ಹೇಳ್ಬೇಕು ಒಂದು ಹಿರಿಯ ಸ್ಥಾನದಲ್ಲಿ, ತಂದೆ ಸ್ಥಾನದಲ್ಲಿ ಅಂತ ಹೇಳೋದಾದ್ರೆ ನಾವು.
ಗಂಡ ಹೆಂಡತಿ ಜಗಳದಲ್ಲಿ ಮಧ್ಯೆ ಹೋಗೋವನ್ನ ದಡ್ಡ ಅಂತಾರೆ, ಈ ಪ್ರೇಮಿಗಳ ಮಧ್ಯೆ ಹೋಗೋವನ್ನ ಎಡ್ಡ ಅಂತಾರೆ. ಅವ್ರಿಗೆ ಬುದ್ಧಿ ಹೇಳ್ಬಾರ್ದು, ಯಾಕೆಂದ್ರೆ ಅವ್ರ ಬುದ್ಧಿನೇ ಬೇರೆ ಬೇರೆ ಥರ ಇರುತ್ತೆ. ಅವ್ರಿಗೇನು ಅನ್ಸುತ್ತೆ ಅದನ್ನೇ ಮಾಡೋದು. ನೀವು ಬೇಕಾದ್ರೆ ಕಬ್ಬನ್ ಪಾರ್ಕ್ ಹೋಗಿ ನೋಡಿ, ಯಾರು ಹೇಳಿದ್ರು ಕೇಳಿಸ್ಕೊಳ್ಳಲ್ಲ ಅವ್ರು.
ಅವರಿಗೆ ಏನು ಇಷ್ಟನೋ ಅದನ್ನ ಮಾಡ್ತಾರೆ, ನಾವು ಏನೂ ಹೇಳಕ್ ಹೋಗ್ಬಾರ್ದು. I am sorry, ನಿಮ್ಗೆ ನಾವೇನು ಹೇಳಲ್ಲ, ಎಂಜಾಯ್.
ಸೂಪರ್. ಸೊ ಮನಸ್ಸು ಮಲ್ಲಿಗೆನ ಎಂಜಾಯ್ ಮಾಡಿ. So Rinku, I understand it is little difficult for you, but hats off, आप इतने दूर से इधर आए, हमारे भाषा में बात कर रही है इतनी अच्छी तरह से, क्यूट तरह से. कन्नड़ा का आपका फील अभी कैसा है, कै, कैसा लग रहा है आपको कन्नड़ा?
एक्चुअली पहले मतलब समझ में नहीं आता था, लेकिन अभी आप जो कन्नड़ा में बात करते हो, मैं सब मतलब सब नहीं लेकिन थोड़ा थोड़ा समझ सकती हूँ, <laughs> लेकिन मुझे बात करने की थोड़ी मुश्किल है।
ನಿಮ್ಮ ನಗು ಚೆನ್ನಾಗಿದೆ करके कोई लड़का बोले तो क्या उसका मीनिंग क्या है? ನಿಮ್ಮ ನಗು ಚೆನ್ನಾಗಿದೆ.
तुम मुझे पसंद नहीं, क्या ಚೆನ್ನಾಗಿದೆ नहीं, ಚೆನ್ನಾಗಿದೆ यानी बहुत अच्छा है, इतना पता है। तुम्हारी स्माइल अच्छी।
ಸೊ ನೋಡಿ, ಹೇಳೋರು ಕರೆಕ್ಟಾಗಿ ಹೇಳಿದ್ರೆ ಕ್ಯಾಪ್ಚರ್ ಮಾಡ್ಕೋತಾರೆ. Sir, all the very best sir, ತುಂಬಾ ತುಂಬಾ ಒಳ್ಳೇದಾಗ್ಲಿ ಮನಸ್ಸು ಮಲ್ಲಿಗೆಗೆ. Thank you so much, hope you enjoyed it.
Thank you. ಜಾಸ್ತಿ ತಲೆ ಕೆಡಿಸ್ಕೊಬೇಡಿ, ಸಬ್ಸ್ಕ್ರೈಬ್ ಮಾಡಿ.